2021 ಫೆಬ್ರವರಿನಲ್ಲಿ ಮೈಸೂರು ವಿವಿನ ಒಂದು ಆಡಿಟೋರಿಯಮಲ್ಲಿ ಏನು ಎಕ್ಸಾಮ್, ಕಾಂಪಿಟೇಟಿವ್ ಎಕ್ಸಾಮ್ ರಿಲೇಟೆಡ್ ಆದ ಒಂದು ಉಪನ್ಯಾಸಕ್ಕೆ ನಾನು ಹೋಗಿರ್ತೀನಿ. ಸುಮಾರು 1-1.5 ಗಂಟೆಗಳ ಕಾಲ ಮಾತು ನಂದು ಮುಗೀತು. ನಾನು ಹೇಗೆ ಇನ್ಸ್ಪೈರ್ ಮಾಡಬೇಕು ಹುಡುಗರನ್ನ ಇನ್ಸ್ಪೈರ್ ಮಾಡಾಗಿದೆ. ಆ ನಂತರ ಅಲ್ಲಿನ ಒಬ್ಬ ಫಿಲಾಸಫಿ ಪ್ರೊಫೆಸರ್ಗೆ ಮಾತಾಡೋಕೆ ಅವಕಾಶ ಸಿಗುತ್ತೆ. ಅವರು ಮಾತು ಆರಂಭ ಮಾಡ್ತಾರೆ. ಸ್ವಲ್ಪ ಹೊತ್ತಿನಲ್ಲಿ ಅವರು ಪ್ರಸ್ತಾಪ ಮಾಡಿದ ವಿಚಾರ ಕರ್ಮ ಸಿದ್ಧಾಂತ. ನೀವೇನೇ ಪ್ರಯತ್ನ ಮಾಡಿ, ನೀವೇನೇ ಎಫರ್ಟ್ ಹಾಕಿ, ಆದರೆ ಅಂತಿಮವಾಗಿ ಫಲ ನೀಡೋದು ಕರ್ಮಫಲ ಮಾತ್ರ ಅಂತ ಹೇಳ್ತಾರೆ. ಅದು ಸ್ಟೇಜಲ್ಲಿದ್ದ ನನಗೆ ಒಂಥರ ಕಳವಳಕ್ಕೆ ಗುರಿ ಮಾಡ್ತು. ನಾನು ಇಷ್ಟೊತ್ತವರೆಗೂ ಅವ್ರನ್ನ ಇನ್ಸ್ಪೈರ್ ಮಾಡಿರೋದೇನು, ಈ ಪ್ರೊಫೆಸರ್ ಮಾತಾಡ್ತಾ ಇರೋದೇನು? ಕರ್ಮಫಲನೇ ಅಂತಿಮ ಆಗೋದಾದರೆ what is that ಕರ್ಮಫಲ, ಆ ಕರ್ಮ ಸಿದ್ಧಾಂತ ಅಂದ್ರೇನು ಅನ್ನೋ ಪ್ರಶ್ನೆ 2021ರಿಂದ ಆರಂಭವಾಗಿತ್ತು. ತುಂಬ ನೋವಿನಿಂದ ಕಳಿಸಿದ ಹಲವು ಸಂದೇಶಗಳು ರೀಡ್ ಮಾಡಿದೆ. ಭಾಳ ಡಿಪ್ರೆಸ್ ಆದಂಥ ಯುವಕ ಯುವತಿಯರಿದ್ದೀರಾ, ನಿಮಗೋಸ್ಕರ what is that ಕರ್ಮ ಸಿದ್ಧಾಂತ, ಆ ಕರ್ಮ ಸಿದ್ಧಾಂತವೇ ನಮಗೆ ಅಂತಿಮನ ಅಥವಾ ನಾವೇನಾದರೂ ಮಾಡೋಕ್ಕೆ ಸಾಧ್ಯ ಇದೆಯಾ ಅನ್ನೋ ರಿಲೇಟೆಡ್ ಆಗಿ 1.5 ವರ್ಷಗಳ ಡಿಸ್ಕೋರ್ಸಸ್, ಸೆಮಿನಾರ್ಗಳು ಏನು ನಾನು ಅಟೆಂಡ್ ಮಾಡಿದ್ದೆ, ಹಲವಾರು ಕರ್ಮ ಸಿದ್ಧಾಂತ ಅಧ್ಯಯನ ಮಾಡಿದೆ, ಅದೆಲ್ಲ ಸೇರಿಸಿ ಮತ್ತು ನನ್ನ ಮೆಚ್ಯೂರಿಟಿ ಲೆವೆಲ್ಗೆ ಎಷ್ಟು ಸಾಧ್ಯ ಅಷ್ಟು ನಿಮಗೆ ತಲುಪಿಸೋ ಪ್ರಯತ್ನ ಮಾಡ್ತೀನಿ. ನೀವು why are these things happenings to me, ಇವೆಲ್ಲ ನನಗೆ ಯಾಕಾಗುತ್ತೆ, ಬೇರೆಯವ್ರಿಗೆ ಯಾಕಾಗ್ತಾ ಇಲ್ಲ? ನನ್ನ ಅಮ್ಮನಿಗೆ ಯಾಕಾಗುತ್ತೆ, ಬೇರೆಯವ್ರಿಗೆ ಯಾಕಾಗಲ್ಲ? ನನ್ನ ಅಪ್ಪ ಅಷ್ಟು ಒಳ್ಳೆಯವರು, ಅವ್ರಿಗೆ ಹೀಗಾಯ್ತು ಯಾಕೆ? ಈ ಪ್ರಶ್ನೆಗಳನ್ನ ಹಾಕೋತಾ ಇದೀವಲ್ಲ, ಈ ಯಾಕೆ ಅನ್ನೋ ಪ್ರಶ್ನೆಗೆ, ವೈ ಅನ್ನೋ ಪ್ರಶ್ನೆ ಇದೆಯಲ್ಲ, ಈ ಪ್ರಶ್ನೆಗೆ ಸೈನ್ಸ್ನಲ್ಲೂ ಉತ್ತರ ಇಲ್ಲ, ಈವನ್ ರಿಲಿಜಿಯನಲ್ಲಿ ಕೂಡ ಉತ್ತರ ಇಲ್ಲ. ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಗ್ರಾವಿಟಿ, ಗುರುತ್ವಾಕರ್ಷಣೆ ಗೊತ್ತು ನಿಮಗೆ, ಗುರುತ್ವಾಕರ್ಷಣೆ ಏನು ಅಂತ ಗೊತ್ತು, ಹೇಗೆ ಅಂತ ಗೊತ್ತು. ವೈ ಗ್ರಾವಿಟಿ? ವೈ ಗ್ರಾವಿಟಿ ಅಂದ್ಕೂಡಲೇ ಭೂಮಿಗೆ ಅಂತೂ ಮ್ಯಾಗ್ನೆಟಿಕ್ ಪವರ್ ಇದೆ, ಅದು ಇದೆ ಇದೆ ಹೇಳ್ಬೋದು ನೀವು. ಆದರೆ ಈ ಗ್ರಾವಿಟಿನೇ ಯಾಕೆ ಬೇಕಿತ್ತು ಅಂತ ಪ್ರಶ್ನೆ ಮಾಡಿದಾಗ ಸೈನ್ಸಲ್ಲಿ ಉತ್ತರ ಇಲ್ಲ. ಇನರ್ಷಿಯಾ, ವೈ ಇನರ್ಷಿಯಾ ಉತ್ತರ ಇಲ್ಲ. ಇನರ್ಷಿಯಾ what, inertia how, ಹೀಗೆಲ್ಲದಕ್ಕೂ ಉತ್ತರ ಇದೆ, ಬಟ್ why inertia ಉತ್ತರ ಇಲ್ಲ. Electricity, what is electricity, how is electricity ಎಲ್ಲ ಗೊತ್ತು. Why is electricity, ಎಲೆಕ್ಟ್ರಿಸಿಟಿನೇ ಯಾಕೆ ಬೇಕು, ಉತ್ತರ ಇಲ್ಲ. ಹೀಗೆ ಸೈನ್ಸಲ್ಲೂ ತೀವ್ರವಾದ ವೈ ಯಾವುದು ಅನ್ನೋದಕ್ಕೆ, ಯಾಕೆ ಅನ್ನೋದಕ್ಕೆ ಉತ್ತರ ಇಲ್ವೋ, ಹಾಗೆ ರಿಲಿಜಿಯನ್ ಕೂಡ ಅಷ್ಟೇ, ಯಾಕೆ ನನಗೆ ಎಲ್ಲ ಆಗುತ್ತೆ ಅನ್ನೋದಕ್ಕೆ ಉತ್ತರ ಇಲ್ಲ. ಇದು ಅತ್ಯಂತ ಆಳವಾದ ಎಲ್ಲ ಪುಸ್ತಕ ಅಧ್ಯಯನ ಮಾಡಿ ನೀವು, ಯಾಕೆ ನನಗೆ ಹೀಗಾಗತ್ತೆ, ನಮಗೆ ಹೀಗಾಗತ್ತೆ ಅನ್ನೋದಕ್ಕೆ ಉತ್ತರ ಇಲ್ಲ. ಯಾಕೆ ಈ ಮಾತು ಹೇಳ್ತೀನಿ ಅಂದರೆ, ವೈ I tested, ನನ್ನನ್ನೇ ಯಾಕೆ ಪರೀಕ್ಷೆ ಮಾಡಬೇಕು? Why my brother is tested, ಅವನನ್ನು ಯಾಕೆ ಟೆಸ್ಟ್ ಮಾಡಬೇಕು, ಅವಳನ್ನ ಯಾಕೆ ಟೆಸ್ಟ್ ಮಾಡಬೇಕು? ಈಗ ತಾನೇ ಹುಟ್ಟಿದ ಮಗು ಇದೆ, ಆ ಮಗುವಿಗೆ ಇಂಥ ಪರೀಕ್ಷೆ ಬೇಕಿತ್ತಾ, ದೇವರು ಇಂಥ ಪರೀಕ್ಷೆ ಮಾಡಬೇಕಾ ಅನ್ನೋ ಪ್ರಶ್ನೆ ಬರುತ್ತಲ್ಲ. Everybody tested here. ಇಲ್ಲಿ ಅವರು ಇವರು ಅಂತಲ್ಲ, ಈವನ್ ನಾವೇನು ಗಾಡ್ ಅಂತ ಕರೆಯುವಂಥ ರಾಮ ಕೂಡ ಟೆಸ್ಟ್ಗೊಳಗಾಗಿದ್ದಾರೆ, ಜೀಸಸ್ ಕೂಡ ಕ್ರೂಸಿಫೈಡ್ ಆಗ್ತಾರೆ, ಪ್ರೊಫೆಟ್ ಮೊಹಮ್ಮದ್ ಅವ್ರಿಗೆಂಥ ಟೆಸ್ಟ್ ಆಯಿತು ಓದಿದ್ದೀರಿ ನೀವು. ಗಾಂಧೀಜಿಗೆ ಕೊನೆಗೆ ಕಾಲದಲ್ಲಿ ನಡೆದ ಟೆಸ್ಟನ್ನು ನಾವು ನೀವು ಮರೆಯೋಕ್ಕೆ ಅಸಾಧ್ಯ. ಅಂದರೆ ಎವ್ರಿ ಬಡಿ ಟೆಸ್ಟೆಡ್ here. ಮತ್ತು ಈ ಟೆಸ್ಟು ಮಹಾನ್ ಪುರುಷರಿಗೂ ಆಗತ್ತೆ, ಈವನ್ ದೇವರು ಅಂತ ಪರಿಗಣಿಸಿದವ್ರಿಗೂ ಆಗ್ತಾ ಇರತ್ತೆ, ಬಟ್ ನಮಗೂ ಆಗ್ತಾ ಇದೆ. ಯಾಕೆ ಹಿಂಗಾಗತ್ತೆ ಅನ್ನೋದಕ್ಕೆ ಉತ್ತರ ನೋಡೋದಾದರೆ there is no answer to the why. ಮತ್ತೆ ಉತ್ತರ ನಾನು ಅದಕ್ಕೆ ಬರ್ತೀನಿ, ಈ ಯಾಕೆ ಅನ್ನೋದಕ್ಕೆ ಉತ್ತರ ಇಲ್ಲ. That is the system, ಇದೊಂದು ವ್ಯವಸ್ಥೆ, ಇದನ್ನ ಒಪ್ಕೋಬೇಕು. That is the design, ಹೀಗೆ ಪ್ರಪಂಚ ಫ್ರೇಮ್ ಆಗಿದೆ, ಅದನ್ನು ಒಪ್ಕೋಬೇಕು. That is the way it is, ಇದು ಹೇಗಿದೆ ಹಾಗೆ ನಡ್ಕೊಂಡು ಹೋಗ್ತಾ ಇದೆ, ಅದನ್ನು ನಾವು ಒಪ್ಕೋಬೇಕು. ಅದು ಯಾಕೆ ಹೀಗಿದೆ, ಯಾಕೆ ಹೀಗಾಗಬೇಕಿತ್ತು? ವೆರಿ ಫಸ್ಟ್ ನಾನು ಏನು ಅನ್ಕೋತೀನಿ ಅಂದರೆ, ಕೆಲವು ಹುಡುಗರು ಹೈಟ್ ಕಡಿಮೆ ಇರ್ತಾರೆ, ಅವರು ಡ್ರೀಮ್ ಪೊಲೀಸ್ ಆಗಬೇಕು ಅಂತ. ಆ ಪೊಲೀಸ್ ಆಗಬೇಕು ಅನ್ನೋ ಡ್ರೀಮ್ ಕಾರಣಕ್ಕವರು ಅಪ್ಪ ಅಮ್ಮನಿಗೆಲ್ಲ ಬ್ಲೇಮ್ ಮಾಡ್ತಿರ್ತಾರೆ. ಈ ಅಪ್ಪ ಅಮ್ಮ ಕುಳ್ಳ ಇರೋದಕ್ಕೆ ನಾನು ಕುಳ್ಳ ಮಗ ಉಟ್ಕೊಂಡಿದ್ದೀನಿ, ಇವರ ಕಾರಣಕ್ಕೆ ಅದೇ. ನೋ, ನೀವು ಯಾಕೆ ಆಗಿದ್ದೀರಿ ಅನ್ನೋದು that is the system, that is the design, that is the way it is. ಅದನ್ನು ನಾವು ಒಪ್ಕೊಳ್ಳೋದನ್ನು ಕಲೀಲೇಬೇಕು. ನಾವು ಹೇಗಿದ್ದೀವಿ ಹಾಗೆ ಒಪ್ಕೊಳ್ಳದೆ ಇದ್ದರೆ ನಾವು ಏನೂ ಹೊಸದನ್ನು ಸೃಷ್ಟಿ ಮಾಡೋಕ್ಕೆ ಸಾಧ್ಯ ಇಲ್ಲ. ಸ್ನೇಹಿತರೆ, ಅಕ್ಸೆಪ್ಟ್ your self, ನಮ್ಮನ್ನು ಒಪ್ಕೋಬೇಕು. ಯಾಕೆ ಹೀಗಾಗುತ್ತೆ, ಎಲ್ಲ ನೋವುಗಳು ನನಗೆ ಯಾಕೆ ಬರುತ್ತೆ, ನನ್ನ ಅಪ್ಪ ಅಮ್ಮ ನನ್ನನ್ನು ಯಾಕೆ ದೂಷಿಸ್ತಾರೆ, ನನ್ನ ಚಿಕ್ಕಪ್ಪ ಚಿಕ್ಕಮ್ಮ ನನ್ನನ್ನು ಯಾಕೆ ದೂಷಿಸ್ತಾರೆ, ನನ್ನ ಸ್ನೇಹಿತರು ನನ್ನ ಯಾಕೆ ಅವಾಯ್ಡ್ ಮಾಡ್ತಾರೆ, ವೈ ವೈ ವೈ, ಈ ಪ್ರಶ್ನೆಗಳಿಗೆ ಉತ್ತರ ಇಲ್ಲ. ಡ್ರಾಪ್ it, ಬಿಟ್ಬಿಡಿ. What, ಏನಿದು ಅಂತ ಅರ್ಥ ಮಾಡ್ಕೊಳ್ರಿ, ಏನಕ್ಕೆ ಹೀಗಾಗಿದೆ ಅನ್ನೋದನ್ನ ಅರ್ಥ ಮಾಡ್ಕೋಬೇಕು. How to align, ಹೇಗೆ ನಾನು ಇದ್ರ ಜೊತೆ ಹೊಂದ್ಕೊಂಡು ಹೋಗಬೇಕು. ಈಗ ಗುರುತ್ವಾಕರ್ಷಣೆ ಬಗ್ಗೆ ನಿನ್ನೆ ನಾನು ಬೂಟ್ ಕ್ಯಾಂಪಲ್ಲಿ ಹೇಳಿದ್ದೀನಿ. ಗುರುತ್ವಾಕರ್ಷಣೆ ವಿರುದ್ಧವಾಗಿ ನಾವು ಹೋಗೋಕ್ಕಾಗಲ್ಲ. ಗುರುತ್ವಾಕರ್ಷಣೆ ಜೊತೆಗೆ ನಾನು ಮೂನ್ ವಾಕ್ ಟೈಪಲ್ಲಿ ಹೀಗೆ ನಿಂತ್ಕೋತೀನಿ ಹೀಗೆ ನಿಂತ್ಕೋತೀನಿ ಅಂತ ಮಾಡ್ತೀನಿ ಅಂದ್ರೆ ಆಗಲ್ಲ. ಗುರುತ್ವಾಕರ್ಷಣೆ ಹೇಗಿದೆಯೋ ಅದ್ರ ಜೊತೆ ಅಲೈನ್ ಹೇಗಾಗ್ತೀವೋ ಸೈನ್ಸಲ್ಲಿ, ಬದುಕಲ್ಲೂ ಅಷ್ಟೇ ಹೇಗಿದೀವೋ ಅದ್ರ ಜೊತೆ ಅಲೈನ್ ಆಗಿ ಹೋಗೋದು ಕಲ್ತ್ಕೋಬೇಕು. ಅದಕ್ಕೆ ವಿರುದ್ಧವಾಗಿ ಹೋದರೆ ಇನ್ನಷ್ಟು ನೋವುಗಳಾಗ್ತಾ ಇರತ್ತೆ. ಹಾಗಾಗಿ ನಾನು ಕುಳ್ಳ ಇದ್ದೀನಿ, ಅದ್ರ ಬಗ್ಗೆ ವರಿ ಮಾಡ್ಕೋಬಾರ್ದು, ಡ್ರಾಪ್ it. ನಾನು ಕಪ್ಪಿದ್ದೀನಿ, ಡ್ರಾಪ್ it. ಏನಿದೆ ಅದನ್ನು ಒಪ್ಕೊಂಡು ಅದನ್ನು ಅಲೈನ್ ಮಾಡ್ಕೊಂಡು ತಗೊಂಡೋಗಿ. ತುಂಬ ಜನ ಏನು ಫಿಸಿಕಲಿ ಚಾಲೆಂಜ್ಡು ಪೀಪಲ್ಗಳು ಎಷ್ಟು ದೊಡ್ಡ ಸಾಧನೆ ಮಾಡಿದ್ದಾರೆ. ಎಷ್ಟು ಸಣ್ಣ ಸಣ್ಣ ಕುಳ್ಳ ಕುಳ್ಳ ವ್ಯಕ್ತಿಗಳು. ಪ್ರಣಬ್ ಮುಖರ್ಜಿಯವರು ರಾಷ್ಟ್ರಪತಿ ಆದರು, ಅವ್ರೇನು ಹೈಟ್ ಇದ್ರ 6 ಫೀಟು? ನೋ. ಹಾಗೆ ಹೇಗಿದೀವೋ ಹಾಗೆ ಒಪ್ಕೊಂಡು ಬದುಕಿನ ಜೊತೆ ಅಲೈನ್ ಮಾಡಿಕೊಂಡ್ರೆ ನಾವು ಹೋಗಿ ತಲುಪಬಹುದಾದ ದಾರಿನ ತಲುಪ್ಬೋದು.